ಖ್ಯಾತ ನಾಯಕಿ ನಟಿಯಾಗಿ ಕನ್ನಡದಲ್ಲಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಹಿರಿಯ ನಟಿ ಆರತಿ ಅವರು ಇನ್ನಿಲ್ವಾ? ಏನು ಸುದ್ದಿ? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ, ಕನ್ನಡದಲ್ಲಿ ಪ್ರಸಿದ್ಧವಾದಂಥ ಸಾಕಷ್ಟು ಸಿನಿಮಾಗಳನ್ನು ಮಾಡಿ ಸುಮಾರು ನೂರ ಅರವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ತನಕ ಬಹಳ ಬೇಡಿಕೆಯಲ್ಲಿದ್ದಂಥ ನಟಿ ಬೇಡಿಕೆಯಲ್ಲಿದ್ದಂಥ ಸಮಯದಲ್ಲಿ ಸಡನ್ನಾಗಿ ಕಣ್ಮರೆಯಾಗಿದ್ದು ಸಾಕಷ್ಟು ಜನಗಳಿಗೆ ಅನುಮಾನ ಕೂಡ ಆಗಿತ್ತು, ಯಾಕೆ ಇದ್ದಕ್ಕಿದ್ದಂಗೆ ಆರತಿಯವರು ಕಣ್ಮರೆಯಾದರು ಅಂತ. ಆಮೇಲೆ ಗೊತ್ತಾಗಿದ್ದು ಆರತಿಯವರು ನ್ಯೂಯಾರ್ಕಲ್ಲಿ ಹೋಗಿ ಸೆಟಲ್ ಆದರು ಅಂತ. ಸದ್ಯ ಎರಡು ಮೂರು ವರ್ಷಗಳ ಬಿಟ್ಟು ಬರ್ತಾರೆ ಅಂತ ಕೂಡ ಸಾಕಷ್ಟು ಜನ ನಿರ್ಮಾಪಕರವರಿಗೆ ಕಾದಿದ್ದು ಕೂಡ ಇದೆ. ಆದರೆ ಆರತಿಯವರು ಇವತ್ತಿಗೂ ಸಹ ವಾಪಸ್ ಬರಲೇ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯ ಅವರು ನ್ಯೂಯಾರ್ಕ್ನಲ್ಲೇ ಒಂದು ಬಿಸ್ನೆಸ್ ಅನ್ನು ಮಾಡಿಕೊಂಡು ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಇಂದು ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ತಿದ್ದಾರೆ. ಸದ್ಯ ಆರತಿ ಅವರಿಗೆ ಈಗ ಅರವತ್ತೆಂಟು ವರ್ಷ ವಯಸ್ಸಾಗಿದೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಮಹಾಲಕ್ಷ್ಮಿ ಅವರು ಕಂಬ್ಯಾಕ್ ಮಾಡಿದ್ರು, ಇವರು ಕೂಡ ಕಂಬ್ಯಾಕ್ ಮಾಡ್ತಾರೆ ಅಂತ ಸಾಕಷ್ಟು ಜನ ಅಂದುಕೊಂಡಿದ್ರು. ಆದರೆ ಸಿನಿಮಾ ರಂಗ ಮತ್ತು ಸೀರಿಯಲ್ ರಂಗದಿಂದ ಪರ್ಮನೆಂಟ್ ಆಗಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ದೂರನೇ ಉಳಿದ್ರು. ಈ ಮೂಲಕ ನಟಿ ಆರತಿ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳಿದ್ರು ತಪ್ಪಾಗಲ್ಲ. ಆಗ ನೀವೇನಂತೀರ ನಟಿ ಆರತಿ ಬಗ್ಗೆ?